ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ. ಜನರಿದ್ದರೆ ನನ್ನ ಬೆನ್ನ ಹಿಂದೆ, ಹೋರಾಡಲು ನಾನೆಂದು ಮುಂದೆ. ಈ ದೇವರ ಮಾಡಿದ ಆಜ್ಞೆ ನಾ ಮೀರುವುದುಂಟೇನೋ, ಈ ಮಣ್ಣಲ್ಲಿ ಹುಟ್ಟಿದ ಋಣವ ನಾ ಮರೆಯುವುದುಂಟೇನೋ. ಛೀ ಛೀ ಆಗದು ಆಗದು.
ಅನುಕೂಲ, ನೀನು ಎಷ್ಟ್ ಸತಿ ಹೇಳಿದಿನೋ ಈ ಮನೇಲಿ ಹಾಡೋಕ್ ಹೋಗ್ಬೇಡ ಅಂತ.
ಯಪ್ಪ, ನೀ ಈಗ್ಲಿಂದ ನೋಡಕತ್ತೇನು?
ಹಾ. ಹ್ಮ್.
ಸಣ್ಣವ್ಲಿಂದ ನಂದು ನೋಡ್ಕೊಂತ ಬಂದಿ.
ಎಲ್ಲಿ?
ನಾ ಹಾಡ ಹಾಡೋದು ಮಾರ.
ಹಾ ಹಾ.
ಹೌದಲ್ಲಪ್ಪ?
ಇರ್ಲಿ.
ಬೆಳಿಗ್ಗೆ ಒಂದು ಕೆಲಸ ಹೇಳಿದ್ದಲ್ಲ ನನಗೆ.
ನಿನಗೊಂದು ಕೆಲಸ ಹೇಳಿದ್ನಲ್ಲ, ಏನ್ ಮಾಡಿದೆ?
ಹೌದು, ಹೇಳಿದ್ದಿ.
ಹಾ.
ಅಲ್ಲಿಗೆ ಹೋಗಂತ ಹೇಳಿದ್ದಿ.
ಎಲ್ಲಿಗೆ ಹೋಗಂದಿರಿ?
ಗೊತ್ತಾತು.
ಹ್ಮ್.
ಅಲ್ಲಿಗೆ.
ಎಲ್ಲಿಗೆ?
ಎಲ್ಲಿಗೆ?
ಅಲ್ಲೋ, ನಾನು ಹೇಳಿದ್ ನನಗೆ ನೆನಪಿದೆ, ನಿನಗೆ ನೆನಪಿದೆಯಲ್ಲೋ?
ಹಾ ಹಾ ಹಾ, ತಿಳಿತು.
ಹ್ಮ್.
ಚಹಾ ಕುಡಿದ್ರಿ.
ಹ್ಮ್.
ಅಲ್ಲಿಗೆ ಹೋಗಂದ್ರಿ.
ಹೋದೆ.
ಎಲ್ಲಿಗೆ? ತಿಳಿತು.
ಎಲ್ಲಿಗೆ ಹೇಳು?
ತಿಳಿತು.
ಹಾ.
ಮುಂಜಾನೆ ನೀವು ರೆಡ್ ಬುಲ್ ಕುಡಿದ್ರಿ.
ಹೌದು.
ಅಲ್ಲಿಗೆ ಹೋಗಂದ್ರಿ.
ಹಾ.
ಎಲ್ಲಿಗೆ?
ಮತ್ತೆ ತಿರುಗಿ ಅಲ್ಲಿಗೆ ಬರ್ತೀಯಲ್ಲ. ಹೇಳಿದ್ದು ನಾನು ನಿನಗೆ, ನಿನಗೆ ನೆನಪಿಲ್ಲ.
ಹೇಳಿದ್ದು ನೀವು, ನಿಮ್ಗೆ ನೆನಪಿಲ್ಲ.
ನಾನು ಹೇಳಿದ್ ನನಗೆ ನೆನಪಿದೆಯೋ ನಿನಗಿದೆಯಲ್ಲೋ ಅಂತ ಕೇಳ್ತಾ ಇದ್ದೀನಿ.
ನೀವು ಹೇಳಿದ್ದು ನನ್ನ ನೆನಪೈತಿ, ನಿಮ್ಗೆ ನೆನಪಿಲ್ಲ ಅಂತ ಕೇಳಾಕತ್ತೀನಿ ನಾ.
ಅಲ್ಲೋ, ನಿನಗೆ ಹೇಳಿದ್ದಿಲ್ಲ ಬಸ್ ಸ್ಟ್ಯಾಂಡಿಗೆ ಹೋಗು, ಬೀಗರು ಬರ್ತಾರ ಕರ್ಕೊಂಬಾ ಅಂತೇಳಿ?
ಓ, ಬಸ್ ಸ್ಟ್ಯಾಂಡ್ ಹೋಗಿದ್ನಪ್ಪ.
ಹಾ. ಹಾ, ಹೋಗಿ.
ಏನು ಬಸ್ ಸ್ಟ್ಯಾಂಡ್ ಅಪ್ಪ ಅದು, ಬಸ್ ಸ್ಟ್ಯಾಂಡ್.
ಹಾ.
ಬಸ್ ಸ್ಟ್ಯಾಂಡ್ ತುಂಬ ಬರೀ ಬಸ್ ಅದು.
ಈ ಬಸ್ ಸ್ಟ್ಯಾಂಡ್ ತುಂಬಾ ಬಸ್ ಇಲ್ಲ, ಇಲ್ಲಿ ಮಾರುತಿ ಕಾರ್ ಇರ್ತಾವ ಅಲ್ಲೇ ಅಲ್ಲಿ.
ನೋಡಿದೆ, ಹೆಣ್ಣು ಬಸ್ಸು, ಗಂಡ ಬಸ್ಸು, ಮಕ್ಕಳ ಬಸ್ಸು, ಮೊಮ್ಮಕ್ಕಳ ಬಸ್ಸು.
ಹ್ಮ್. ಇವ್ಯಾವಲ್ಲಿ ಹೆಣ್ಣು ಬಸ್ಸು, ಗಂಡು ಬಸ್ಸು, ಮೊಮ್ಮಕ್ಕಳ ಬಸ್ಸು?
ನೋಡ್ರಿ, ಗಂಡ ಬಸ್ ಅಂದ್ರೆ KSRTC ಗಂಡ ಬಸ್.
ಹಾ.
ಮೊದಲಿಗೆ ಏನಿತ್ತದು? ಕೈ ತೋರಿದ ನಿಲ್ಲುವ ವಾಹನ ಇತ್ತು.
ಹಾ.
ಈಗ ಆಧಾರ್ ಕಾರ್ಡ್ ತೋರಿಸಿದ ನಿಲ್ಲುವ ವಾಹನ ಆಗ್ಯದ. ಇನ್ನು ಹೆಣ್ಣು ಬಸ್ ಅಂದ್ರೆ ಇವ್ಯಾರೆಲ್ಲ SPR, Rani Chennamma.
ಹಾ ಹಾ.
ರಾತ್ರಿ ಮಕ್ಕೊಂಡು ಹೋಗ್ತೀವಲ್ಲ, ರಾತ್ರಿ ಮಕ್ಕೊಂಡು ಹೋಗ್ತೀವಲ್ಲ, ಹೆಣ್ಣು ಬಸ್.
ಅವೇ ಯಾಕೆ ಹೆಣ್ಣು? ಹಾ ಹಾ.
ಏನು ಮಕ್ಕಳ ಬಸ್ ಅಂದ್ರೆ ಅವು ಬಾರಿ ಕೇಳ್ಬೇಕು ನೀವು.
ಯಾವು?
ಬರ್ರಿ ಬರ್ರಿ ಬರ್ರಿ, ಚಿಕ್ಕೋಡು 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 ಚಿಕ್ಕೋಡು, ಘಟಪ್ರಭ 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 ಘಟಪ್ರಭ, ಬರ್ರಿ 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 ಬರ್ರಿ, ತೊಂಬ ತೊಂಬ ತೊಂಬ, ಒಳಗ ಸಿಕ್ಕಿ ಬರ್ರಿ, ಒಳಗ ಸಿಕ್ಕಿ ಒಳಗ ಸಿಕ್ಕಿ.
ಏನದು?
ಬೈಪಾಸ್ ಹೋಗ್ಲಿ, ಹಿಂಗೆ ಒಳಗಾಸಿ ಹೋಗ್ಬಿಡುದು.
ಹ್ಮ್.
ಒಳಗ ಅದಕ್ಕೆ ಒಳಗ ಸಿಕ್ಕಿ ಒಳಗ ಸಿಕ್ಕಿ ಬರ್ರಿ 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 ಅನ್ನೋದು.
ಯಾವ್ದು ಇದು?
ಆ ಕಡೆ ನೀವು ಇದ್ರ ಕಡೆ ಬರ್ಬೇಕು, ಬನ್ನಟ್ಟಿ ಹತ್ರ.
ಹಾ.
ಬನ್ನಟ್ಟಿಂದ ತೇರದಾಳ 10 ರೂಪಾಯಿ.
ಹ್ಮ್.
ಅಲ್ಲಿ ಭಾರಿ ಚಂದ ಬರ್ತಾರೆ ನೋಡ್ಬೇಕು ಅಂದ್ರೆ. ಬರ್ರಿ ಬರ್ರಿ ಬರ್ರಿ, ತೇರದಾಳ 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 ತೇರದಾಳ, 10 ರೂಪಾಯಿದಾಗ ತೇರದಾಳ, 10 ರೂಪಾಯಿದಾಗ ತೇರದಾಳ, ಬರ್ರಿ ಬರ್ರಿ, 10 ರೂಪಾಯಿ ತೇರದಾಳ.
ಏ, ಎಲ್ಲಿ ತೆರೆದಾಳ?
ಅವ್ರು ಒದ್ರದ್ರಿ ತೇರದಾಳ ಅಂತ. ನಾನು ಹೋದೆ.
ಹಾ.
10 ರೂಪಾಯಿ ಕೊಟ್ಟು ಎಲ್ಲಿ ತೇರ್ದಾಳಪ್ಪ ಅಂದೆ.
ಹ್ಮ್.
ಬೋಸುಡಿ ಮಗನ ಊರ ಹೆಸರು ತೇರದಾಳ, ಚಪ್ಪಲ್ ಹೊಡೆದಾರ ಹಿಂಗ ಅಂದವ.
ಸುದ್ದಾಯ್ತು.
ತೇರದಾಳ.
ಓ, ತೇರ್ದಾಳ.
ಎಲ್ಲ ಹುಡುಕಾಡಿದೆ ಬೀಗರು, ಯಾವ ಬೀಗರು ಬರ್ಲಿಲ್ಲ.
ಹಾ. ಯಾಕೋ ಇಷ್ಟೊತ್ತಿಗಾಗಲಿ ಬರ್ಬೇಕಾಗಿತ್ತಲ್ಲ, ಯಾಕೆ ಲೇಟ್ ಆಯ್ತು?
ಬರಬೇಕಾಗಿತ್ತು, ಭಾಳ ಮಾಡಿ ಆಕ್ಸಿಡೆಂಟ್ ಆಗಿ ಸತ್ತಾರ ನೋಡ್ರಿ ಅವ್ರು.
ಏ, ಇದೀಗ ತಾನೇ ಊರಿಗೆ ಕಾಲು ಇಡ್ತದ್ರೆ ಆಗ್ಲೇ ಆಕ್ಸಿಡೆಂಟ್ ಮಾಡಿ ಸಾಯನೆ ಹೊಡ್ಯಾಕತ್ತೆ ಅವ್ರಿಗೆ.
ಹಾ, ಮತ್ತೇನ್ ಮಾಡ್ಬೇಕ್ರಿ?
ಏ, ಬಸ್ ಲೇಟ್ ಆಗಿರ್ಬೋದು, ಬರ್ತಾರ, ಹೋಗಿ ಕರ್ಕೊಂಬ.
ಹ್ಞೂ ನೋಡ್ರಿ, ಬೀಗರು ಬರೋರು ಬರ್ತಾರ, ನಾ ಯಾಕೆ ಅವ್ರು ಕರ್ಕೊಂಬರ್ಬೇಕು?
ಹ್ಮ್. ಹಾಗಲ್ಲೋ, ಬೀಗರು ಮೊದಲೇ ಸತಿ ನಮ್ಮ ಊರಿಗೆ ಬರ್ತಾ ಇದಾರೆ.
ಹೌದೌದು,
ಹಾ, ಅವರಿಗೆ ಮರ್ಯಾದೆ ಕೊಟ್ಟಂಗಾಗತ್ತೆ ಹೋಗಿ ಕರ್ಕೊಂಬಂದ್ರೆ. ಮೇಲಾಗಿ ನಮ್ಮ ಮನೆ ರಸ್ತೆ ಅವ್ರಿಗೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಆಮೇಲೆ ಅವ್ರ ಕೈಯಲ್ಲಿ ಸಿಕ್ಕಾಪಟ್ಟಿ ಸಾಮಾನು ಇರುತ್ತೆ, ಆ ಸಾಮಾನು ಹಿಡ್ಕೊಂಡ್ ಬರ್ಬೇಕು.
ಏನೈತೆ?
ಅವ್ರ ಸಾಮಾನು ನಾ ಹುಡ್ಕೊಂಬರ್ಬೇಕ?
ಹಾ.
ನಮ್ಮ ಸಾಮಾನ ನಮಗ ಜಗ್ಯಾವ. ಅವ್ರ ಸಾಮಾನು ಒಂದ್ ಇರ್ತಾವ, ಎರಡು ಇರ್ತಾವ. ಅವ ಅಲ್ಲಿ ಅವವ ಅವೇ
ಏ, ಅವ್ರು ಎಷ್ಟೇ ಇದ್ರು ಹಿಡ್ಕೊಂಡ್ ಬರ್ಬೇಕು. ನಿನ್ ಕೆಲ್ಸನೇ ಅದು, ಹಿಡ್ಕೊಂಬ ಹೋಗು.
ಬರೀ ಮಂದಿ ಸಾಮಾನು ಹೊರದಾತಲ್ಲ ನನಗೆ ಬಾರ.
ಹೋಗ್. ಅವ್ರ ಮಂದಿ ಯಾಕೋ ನಮ್ಮ ಬೀಗ್ರ ಹೋದು.
ಮಂದಿ ಎಲ್ಲ ಅವರು ನಿನಗಿರ್ಬೇಕು, ನೀ ಹೊತ್ಕೋ, ನಾನು ನಿಂದು ಹೊರ್ತೀನಿ.
ಹ್ಮ್.
ನಿನಗೆ ಬೀಗರು ನನಗೆ ಯಾಕೋ ಸಾಕಾರ?
ಹಾಗಲ್ಲ
ನಾ ನಿಂದು ಹೊರ ಅಂದ್ರೆ ಬೆಳತನ ಹೊತ್ಕೊಂಡು ಹಿಂಗೆ ನಿಂದಿರ್ತೀನಿ ನಾ. ಅವ್ರದ್ದು ಯಾಕೆ ಮುಟ್ಟ ಹೊರ್ಬೇಕು?
ಹಾಗಲ್ಲ, ನಮ್ಮ ಮನೆಗೆ ಬರ್ತಾ ಇದಾರೆ ತಾನೆ.
ಹ್ಮ್ ಹ್ಮ್ ಇಟ್ಯಾಕ ರಮ್ಸಾಕತ್ತ ಅನ್ನೋದು ಈಗ ಗೊತ್ತಾದ.
ಹಾ, ನೀನು ನಮ್ಮ ಮನೆ ಮಗ ಇದ್ದ ಹಾಗಿಲ್ಲ. ಹಾ, ಹೋಗ್ ತೊಂಬ.
ಅವ್ರದ್ದು ಹೊಸ್ದಾಗಿ ಮದುವೆ ಆಗೈತಿ.
ಹೌದು.
ಇವತ್ತ ಅವ್ರ ಹೆಂಡತಿ, ಅವ್ರ ಮಿಸ್ಸಸ್ಸು ಮೊದಲಗಿತ್ತಿಯಾಗಿ ಮನಿ ಬರಾಕತ್ತಾಳ.
ಹ್ಮ್, ಹೌದು.
ಇವತ್ತು ಇವ್ರದ್ದು ಪ್ರಥಮ ರಾತ್ರಿ. ಅದಕ್ಕ ಇಟ ಇವತ್ತು ಬೆಳ್ಳ ಬೆಳತನ ಪಟಾಕಿ ಸಾರ್ಸೋದ ಇವತ್ತು.
ಏ, ಬೆಳ ಬೆಳತಾನೆ ಪಟಾಕಿ ಯಾಕೆ ಹಾರಿಸ್ತೀವ?
ಹೆಚ್ಚಿರ್ಬೇಕಲ್ಲಿ ಇವತ್ತು ಬೆಳ್ಳ ಬೆಳ ಅವ ಗಿಚ್ಚಿಗಿಲಿ ಐತಿ ಒಂದು.
ಹೋಗ್.
ಇವತ್ತಿನಿಂದ ಬೆಳ್ಳ ಅವ ಅಲ್ಲಿ ಕಳ್ಳ ಒಳ್ಳೆ ಅದ ತಿನ್ನ ಎದಕ್ಕೆ ಅವಸರ ಮಾಡಾಕತ್ತಾರ ಅಂತ. ಇವತ್ತು ಅವ ಪಟಾಕ್ಷಿ ಬೇಡ, ಸುಮ್ ಭಜನೆ ಹಚ್ಬಿಡು ನಾನು, ಭಜನೆ ಹಚ್ಬಿಡು ನಾನು.
ಏ ಭಜನ.
ಏನೇನ್ ಮಾಡ್ತಿ ಮಾಡು ಒಳಗಡೆ, ನಿನ್ನ ತಿಳಿದಂಗ ಮಾಡು. ಏನೇನ್ ಮಾಡ್ತಿ ಮಾಡು ಒಳಗಡೆ, ನಿನ್ನ ತಿಳಿದಂಗ ಮಾಡು. ಕೊಟ್ಟದ ಮಾತಿಗೆ ಬರತಿಲ್ಲ ದೂರ, ಸ್ಥಿರವಾಗಿ ಸಿಗಲಿಲ್ಲ ನಿನಗಿಲ್ಲ ದೂರ. ಏನೇನ್ ಮಾಡ್ತಿ, ಏನೇನ್ ಮಾಡ್ತಿ ಹೌದಾ? ಬೆಳ್ಳ ಅವ ಗಿಚ್ಚಿಗಿಲಿ.
ಏ ಏ, ಹಾಗೆಲ್ಲ ಮಾತಾಡ್ಬೇಡ, ಹೋಗು, ಕರ್ಕೊಂಬೋಗು. ಏನಾಯ್ತು?
ಇಲ್ಲೇ ದಾಡಿ ಬೆಳಗಿದ್ದು ಕರಿ ಬಣ್ಣ ಆಯ್ತು. ಅವ ಕರಿ ಬಣ್ಣ ಆಯ್ತನ.
ಏ,
ಐತೆ ಐತಿ ಗಿಚ್ಚ. ಅವ ಮನ್ಯಾಗ ಸರ್ಸದೇವ ಅಂತ ಹೊಸ್ತಾಗಿ ಬರಾಕತ್ತಾರ ಇವತ್ತಿನ. ಅವ ಕಳ್ಳ ಒಳ್ಳೆ ಮುಳ್ಳೆ ಕಣ್ಣಿ ಮುಂದೆ ಹೊಕ್ಕನೆ ಹಿಂಗೆ ಕಿಚ್ಕೊಂತಾನ. ಒಳ್ಳೆ ಚಂದ ಕುಂತಾವಳ ಇವ. ಅವ ಕಳ್ಳ ಇವತ್ತಿನ ಅವಸರ ಮಾಡ ಆಯ್ತಾ?
ಹ್ಮ್.
ಸ್ವಲ್ಪ ಚಾ ಕುಡ್ದಕ್ಕೇನು
ಚಾ? ಏ, ಇಲ್ಲ ಕುಡಿತೀವಿ, ಹೋಗು ಬಸ್ ಸ್ಟ್ಯಾಂಡ್ನಾಗ ಚಾ ಮಾಡಿಸ್ಕೊಂಡ್ ಕುಡಿ.
ಅಲ್ಲಿ ಹೋಟೆಲ್ನಾಗ?
ಹಾ.
ಹೋಟೆಲ್ನಾಗ ಕುಡಿಯಾಕ ಗೋಟಿ ಬೇಕಲ್ಲ, ಗೋಟಿ.
ಗೋಟಿ ತಗೊಂಡೇನು ಗುಂಡ ಹಾಡಕ್ ಹೋಗಿಲ್ಲ?
ಹಂಗಲ್ಲಪ್ಪ, 10 ರೂಪಾಯಿ, 10 ರೂಪಾಯಿ ಹಡ್ಗ ಹಡ್ಗ ಹಡ್ಗ.
ಹಡಗ ತಗೊಂಡು ಯಾವ ಸಮುದ್ರಕ್ಕೆ ಹೊಂಟಪ್ಪ?
ಹಂಗಲ್ಲಪ್ಪ, 10 ರೂಪಾಯಿ ನೋಟಿಗೆ ಹಡಗ ಅಂತೀವಿ ನಾವು.
ಓ, 10 ರೂಪಾಯಿಗೆ ಹಡಗ ಅಂತೀಯ?
ಹಾ,
ಅಕಸ್ಮಾತ್ 50 ನೋಟಿಗೆ?
50 ನೋಟಿಗೆ ಏನ್ ಅನ್ಬೇಕು?
ಹ್ಮ್. ಯಾಕ?
ಅದು 5 ನೋಟಿಗೆ
ಹಾ, ಇನ್ನ 100 ನೋಟಿಗೆ ಏನಂತೀಯಪ್ಪ?
ಚಿಲ್ಲರ್.
ಚಿಲ್ಲ. ಏ ಲೇ, 100 ರೂಪಾಯಿ ನಿನ್ಗೆ ಚಿಲ್ಲರ?
ಏ ಚಿಲ್ಲರ್ ನಿಮಗಲ್ಲಪ್ಪ.
ಹಾ ಹ್ಮ್, ಹೌದು.
ಈಗ ಮುಂಜಾನೆದ್ದು ಚಾ ಕುಡಿತೀರಿ, ಹೋಗಿ 100 ರೂಪಾಯಿ ಕೊಡ್ತೀರಿ. ಅವ ಏನಂತಾನ? ಹಾ, ಏ ಚಿಲ್ಲರ್ ಅವ ಅನ್ನೋದು,
ಹಾ, ನನಗ ಅಂದಂಗ ಮಾಡ್ತೀಯಲ್ಲ ಲೇ.
ಅವ ಅನ್ನೋದು ಹಂಗ ಹೇಳ್ತೀನಿ ನಿಮಗೆ.
ಇರ್ಲಿ, ಹೋಗಿ ಈಗ 10 ರೂಪಾಯಿನೇ ಕೊಡ್ಬೇಕಾ? ಹ್ಮ್, ತಗೋ. ಏ, ಇದ್ಯಾಕೆ ಹೀಗ?
ಸರಿ, ಅದು ನೀವು ಶ್ರೀಮಂತರು, ಎಲ್ಲಿ ಕೈ ಹಾಕ್ತಾ ಇರ್ತೀರಿ ಯಾರಿಗೂ ಗೊತ್ತಾಗ್ತದೆ.
ಹಾ,
ಹೋದ್ರೆ ಕೋಟ ನೋಟ ಪ್ರಿಂಟ್ ಆಗತ್ತವ. ಹಾ, ಇದು ಕೋಟ ನೋಟ್ ಒರಿಜಿನಲ್ ನಾ ಹೇಳ್ತೇನೆ ರೀ.
ಹೆಂಗೆ? ಏ ಹರಿಯುತ್ತದು?
ಹಾ, ಒರಿಜಿನಲ್.
ಅದ್ಯಾಕೆ ಗೊತ್ತಾಯ್ತು?
ಗಾಂಧಿ ಚಸ್ಮಾ ಹೊಡಿಲಿಲ್ಲಲ್ಲ, ಹೊಡೆದ್ರೆ ಡೂಪ್ಲಿಕೇಟ್. ಭಾಳ ಶಾಣೆ ಸುಳ ಮಗನ.
ಹೋಗ್ ಹೋಗ್ ತಾನೆ 10 ರೂಪಾಯಿ.
ಎಲ್ಲಿಗೆ ಎಲ್ಲಿಗೆ ತೋರ್ ಹೌದಾ? ಬೀಗರ ಸಾಮಾನು ತಗೊಂಬರ್ಬೇಕು ಇವತ್ತಿನಿಂದ.
ಹಾ ಹೋಗ್
ಅವ ಗಿಚ್ಚಿಗಿಲಿಲ್ಲ ಇವತ್ತು. ಇವತ್ತಿನಿಂದ ಪಟಾಕಿ ಸಾರ್ಸದ. ಇವತ್ತಿನಿಂದ ಮೋಹ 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 ಮೋಹ.
ಮುಚ್ಚಲೆ ಬಾಯ್ಲೆ. ಅದು ಮೋಹ ಮೋಹ ಅಲ್ಲೇ, ಯೋಗ ಯೋಗ ಅದು ಹಾಡು.
ಅದು ಅವರಿಗೆ ಯೋಗ ಯೋಗ.
ಹ್ಮ್
ನಿಂದ ಇವತ್ತ ಗಿಚ್ಚಿಗಿಲಿ ಅವ ಕಳ್ಳ. ಇವತ್ತಿನಿಂದ ಮೋಹ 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 ಮೋಹ.
ಹೋಗು, ಯಾಕೆ ಕಿರಿಕಿರಿ?
ಬೆಳ್ಳ ಬೆಳತನ ಪಟಾಕ್ಷಿ.
ಪುಣ್ಯಾತ್ಮ ಹೋಗೋದಂತೂ ಹೋದ, ಯಾರನ್ನ ಕರ್ಕೊಂಡ್ ಬರ್ತಾನೋ ದೇವ್ರಿಗೆ ಹತ್ತಿದ ಮಾತು. ಅದ್ಕೆ ಅದ್ಕೆ ಯಾಕದ್ಕೆ ಮಖ ಬಾಡಿದೆಯಲ್ಲ, ಮೈಯಲ್ಲಿ ಹುಷಾರಿಲ್ಲ?
ನನಗೇನಾಗಿದೆಯಪ್ಪ, ನಾನು ಚೆನ್ನಾಗೇ ಇದ್ದೀನಲ್ಲ.
ಅದಕ್ಕೆ ನೀವು ಹೇಳದೆ ಹೋದ್ರು ಈ ನಿಮ್ಮ ಮೋಕ ವೇದನೆಯನ್ನು ಅರ್ಥ ಮಾಡಿಕೊಳ್ಳಲಾರದಷ್ಟು ಶತಮೂರ್ಖ ನಾನಲ್ಲ. ಅದಕ್ಕೆ ನಿಮ್ಮ ಆಶೀರ್ವಾದದ ಬಲದಿಂದ ಈ ಊರಿಗೆ ಆಗರ್ಭ ಶ್ರೀಮಂತನಾದ ನನಗೆ ಕಂಡ ಕಂಡವರು ನಮಸ್ಕರಿಸಿ ಮುಂದೆ ಅಡಿ ಇಡುತ್ತಿರುವಾಗ ಅಣ್ಣ ಮಾತ್ರ ನಾಟಕ ಬರೆಯುವ ಹುಚ್ಚಿನಿಂದ ಊರೂರು ಅಲಿತಾ ಇದ್ದಾನೆ. ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ, ಈ ಸಲ ಅಣ್ಣ ಊರಿಗಾದ್ರೂ ಬರ್ಲಿ, ಊರಲ್ಲಿ 4 ಜನರಿಗೆ ಹೇಳಿ ಅವರಿಗೆ ಇದೇ ಊರಲ್ಲಿ ಇರೋ ಹಾಗೆ ನಾನು ಬುದ್ಧಿ ಹೇಳೋ ಹಾಗೆ ಮಾಡ್ತೀನಿ.
ಸರಿ,
ಅದಕ್ಕೆ ಬಾಬು ಎಲ್ಲಿ ಕಾಣ್ತಾನಿಲ್ಲ?
ಅವನು ಸ್ಕೂಲಿಗೆ ಹೋಗಿದ್ದಾನೆ.
ಸ್ಕೂಲ್ಗೆ ಹೋಗಿದ್ದಾನ? ಓಕೆ, ಈಗ ಬೀಗರು ಬರೋ ಸಮಯವಾಯಿತು, ಏನಾದರೂ ವ್ಯವಸ್ಥೆ ಮಾಡಿ.
ಸರಿ, ನಿಮ್ಮ ಅಣ್ಣ ಬಂದ್ರಲ್ಲ.
ಓ ಅಣ್ಣ ಬಂದ್ರು. ಅಲ್ಲಣ್ಣ, ಇಂಥ ಊರಲ್ಲಿ ಇದ್ದೀನಿ ಹೀಗಿದ್ದೀನಿ ಅಂತ ಒಂದು ಫೋನ್ ಆಗ್ಲಿ ಒಂದು ಪತ್ರವಾಗಲಿ ಹಾಕ್ಬಾರ್ದ ಇಲ್ಲಣ್ಣ?
ಈ ಮನೆಯಲ್ಲಿ ತಮ್ಮವ್ರು ಯಾರಿದ್ದಾರೆ ಅಂತ ಅವ್ರು ಫೋನ್ ಮಾಡ್ಬೇಕಪ್ಪ.
ಅದು ನಾನು ಹೋಗ್ಲಿ ಬಿಡು. ಯಾಕೆ ಸಿಟ್ಟಿಗೆದ್ದಾಳಿ ನಾತಿಗೆ?
ಅಣ್ಣ ಇದಕ್ಕೆಲ್ಲ ನೀನೇ ಕಾರಣ ಅಣ್ಣ.
ಯಾಕಪ್ಪ?
ಅಲ್ಲಣ್ಣ, ಇಂಥ ಊರಲ್ಲಿ ಇದ್ದೀನಿ ಹೀಗಿದ್ದೀನಿ ಅಂತ ಒಂದು ಫೋನ್ ಆಗ್ಲಿ ಒಂದು ಪತ್ರವಾಗಿ ಹಾಕ್ಬಾರ್ದ ಇಲ್ಲಣ್ಣ?
ನಾನೆಲ್ಲ ಹಾಕ್ಬೇಕಂತ ಮಾಡಿದ್ನಪ್ಪ. ಆದ್ರೆ ನಾಟಕ ಕಂಪ್ನಿಗಳೆಲ್ಲರೂ ನಮಗೊಂದು ನಾಟಕ ಬರೆದು ಕೊಡ್ರಿ, ನಮಗೊಂದು ನಾಟಕ ಬರೆದು ಕೊಡ್ರಿ ಅಂತೇಳಿ ಗಂಟು ಬಿದ್ದಿದ್ದಾರೆ. ಅದಕ್ಕಾಗಿ ಆ ವಿಷಯದಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ.
ಅಣ್ಣ ನಿನ್ನಲ್ಲಿ ನಂದೊಂದು ರಿಕ್ವೆಸ್ಟ್ ಅಣ್ಣ.
ಏನಪ್ಪ ಅದು?
ಅಣ್ಣ, ನೀನು ಊರಲ್ಲಿ ಇಲ್ಲದಾಗ ಅತ್ತಿಗೆ ತುಂಬಾ ಚಿಂತೆ ಮಾಡ್ತಾರೆ, ಅವ್ರ ಮುಖ ನೋಡೋದಕ್ಕಾಗೋದಿಲ್ಲ. ಅಣ್ಣ, ನಾಟಕ ಬರೋದಕ್ಕಾಗಿ ನೀನು ಊರೂರು ಯಾಕೆ ಕಲಿಬೇಕು? ಹೇಗಿದ್ರು ನಮ್ಮ ತೋಟದ ಮನೆ ಇದೆ, ಪ್ರಶಾಂತವಾದ ವಾತಾವರಣವಿದೆ, ಅಲ್ಲೇ ಕೂತ್ಕೊಂಡು ನಾಟಕ ಬರಿಬೋದಲ್ಲ?
ನಿಜಪ್ಪ ನಿನ್ನ ಮಾತು. ಮಾವಿನ ಗಿಡದಲ್ಲಿ ಸಾಕಷ್ಟು ಮಾವಿನಕಾಯಿ ಆಗಿರುತ್ತೆ. ಗಿಳಿ ಕಚ್ಚೋದು ತನಗೆ ಬೇಕಾದ ಹಣ್ಣು ಮಾತ್ರ.
ಅಣ್ಣ, ಇನ್ನೊಂದು ವಿಷಯ ಅಣ್ಣ.
ಏನು?
ಅಣ್ಣ, ನೀವು ಊರಲ್ಲಿ ಇಲ್ಲಾದಾಗ ನಾನೊಂದು ತಪ್ಪು ಮಾಡಿಬಿಟ್ಟಿದ್ದೀನಿ ಅಣ್ಣ.
ಏನೋ ಊರಾಗಿದ್ರೇನು ಬಿಟ್ರೇನು, ನೀನ್ ಯಾಕೋ ತಪ್ಪು ಮಾಡಿದೆ ಅಂತ ತಪ್ಪು ಮಾಡೋ ಅಲ್ಲಲ್ಲಪ್ಪ ನೀನು.
ಅಣ್ಣ, ನಾನು ಮತ್ತೊಂದು ಮದುವೆ ಮಾಡ್ಕೊಂಡಣ್ಣ.
ರಾಜ ಲೋ, ನನ್ನ ಸೊಸಿ ಲಕ್ಷ್ಮಿಯಿಂದ ಏನಂತ ಅನ್ಯಾಯವಾಗಿತ್ತು ಅಂತ ಈ ರೀತಿಯಾಗಿ ಮತ್ತೊಂದು ಮದುವೆ ಮಾಡಿಕೊಂಡು
ಹೌದಣ್ಣ. ಛೇ ಛೇ, ಲಕ್ಷ್ಮಿಯಿಂದ ಯಾವ ಅನ್ಯಾಯನೂ ನನಗಾಗಿದ್ದಿಲ್ಲ ಅಣ್ಣ.
ಮತ್ತೆ
ಆದ್ರೆ ಲಕ್ಷ್ಮಿಗೆ ಅಂಟಿದ ಕ್ಷಯರೋಗ ದಿನ ದಿನ ಹೆಚ್ಚಿಗೆ ಆಗ್ತಾನೆ ಹೋಯ್ತು.
ಶಿವ ಶಿವ ಶಿವ.
ಸಾಕಷ್ಟು ಆಸ್ಪತ್ರೆ ತೋರಿಸಿದೆ, ಗುಣವಾಗುವ ಯಾವ ಲಕ್ಷಣನೂ ಕಾಣಲಿಲ್ಲ. ಕೊನೆಗೊಂದಿನ ಡಾಕ್ಟ್ರೇ ಹೇಳಿದ್ರು, ನೀವು ಇವರನ್ನು ಮರೆತು ಮತ್ತೊಬ್ಬರನ್ನು ಮದುವೆ ಆಗೋದು ಉತ್ತಮ ಅಂತ. ಅದಕ್ಕೋಸ್ಕರ ನೀವು ಊರಲ್ಲಿ ಇಲ್ಲಾದಾಗ ಜರಿಗೆ ಹೋಯ್ತಣ ಈ ಮಂಗಳ ಕಾರ್ಯ.
ಆಗ್ಲಿ ಬಿಡಪ್ಪ, ಒಳ್ಳೆ ಕೆಲಸನೇ ಆಯ್ತು. ಇದಕ್ಕೆ ನನ್ನ ಸೊಸೆ ಲಕ್ಷ್ಮಿ ಒಪ್ಪಿಗೆ ಕೊಟ್ಲೆ?
ಲಕ್ಷ್ಮಿ ಒಪ್ಪಿಗೆ ಪಡ್ಕೊಂಡೆ ಈ ಮರು ಮದುವೆ ಆಗಿದ್ದು.
ಹೋಗ್ಲಿ, ಈಗ ಲಕ್ಷ್ಮಿ ಎಲ್ಲಿದ್ದಾಳೆ ನೋಡಪ್ಪ.
ತನ್ನ ತವ್ರ ಮನೆಯಲ್ಲಿದ್ದಾಳಣ್ಣ.
ಹಾಗೆಲ್ಲ ಹೆಂಡತಿಯನ್ನ ತವರೂರಲ್ಲಿ ಬಿಟ್ಟಿರಬಾರ್ದು, ಯಾಕಂದ್ರೆ ಅವ್ರಿಗೆಂತಂತ ಕಷ್ಟ ಇರುತ್ತೋ ಏನೋ. ಇಲ್ಲಿಗೆ ಕರೆದುಕೊಂಡು ಬಂದ್ಬಿಡು, ಸಾಕಷ್ಟು ಡಾಕ್ಟರ್ ಹತ್ರ ತೋರಿಸೋಣ, ಬೇಕಾದಷ್ಟು ಹಣ ಖರ್ಚಾಗ್ಲಿ. ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ? ಗುಣಮುಖವಾದ್ರೆ ಗುಣಮುಖವಾಗ್ಲಿ, ಇಲ್ದಿದ್ರೆ ಇಲ್ಲ. ಆದ್ರೆ ಅಲ್ಲಿ ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ.
ಯಾರು ಬೇಡ ಅಂತಾರಣ್ಣ? ಹೇಗಿದ್ರು ಊರ್ಲಿಂದ ನೀವೇ ಬಂದಿದ್ರೆ ತಾನೆ. ನಾಳೆ ಲಕ್ಷ್ಮಿ ಊರಿಗೆ ಹೋಗಿ ಜೊತೆಲೇ ಕರ್ಕೊಂಡ್ ಬಂದ್ಬಿಡಿ.
ಸರಿ ಆಯ್ತಪ್ಪ.
ಸರಿ. ಅಣ್ಣ, ಇನ್ನೊಂದು ವಿಷಯ, ನೀವು ಬೇಗನೆ ಸ್ನಾನ ಮಾಡಿ ರೆಡಿಯಾಗಿ.
ಅಲ್ಲ, ನಾ ಸ್ನಾನ ಮುಗಿಸಿಕೊಂಡು ದೇವ್ರ ಪೂಜೆ ಮುಗಿಸಿಕೊಂಡೇ ಬಂದಿದ್ದೇನಲ್ಲ. ಆಯ್ತು ಆಯ್ತು ಆಯ್ತು. ಯಾಕೆ
ಯಾಕಂದ್ರೆ ಇವತ್ತು ನಿಮ್ಮ ಸೊಸೆ ಮೊದಲಗಿತ್ತಿಯಾಗಿ ಮನೆ ತುಂಬ್ತಾಳೆ.
<laughs> ಅಂದ್ರೆ ಇವತ್ತು ನಿನ್ನದು ಪ್ರಥಮ ರಾತ್ರಿ. ಆಯ್ತು ಆಯ್ತು, ಒಳ್ಳೇದ.
ದೇವರಂತ ಅಣ್ಣ, ದೇವತೆ ಅಂತ ಅತ್ತಿಗೆ, ಇಂಥ ಅಣ್ಣ ಅತ್ತಿಗೆ ಪಡೆದ ನಾನೇ ಭಾಗ್ಯಶಾಲಿ.
ಊರಿಂದ ಮಾಮ ಬಂತು, ಬರುವಾಗ ಏನೇ ತಂತು. ಊರಿಂದ ಮಾಮ ಬಂತು, ಬರುವಾಗ ಏನೇ ತಂತು. ಮಾವ ಬಂದ ನವ್ವ, ಏನ್ ತಂದ ನವ್ವ, ಅಂಡೇನಂತ ಹಂಗ ಬಂದಾನ್ರಿ, ಹಂಗ ಬಂದಾನ್ರಿ. ಬೀಗರ್ ಬಂದ್ರ ಬಂದ್ರ
ಏ ಬಂದ್ರ ಬೀಗ್ರ? ಹಾ, ಬೀಗ್ರ ಬಂದ್ರ?
ಬಂದ್ರ ಎಲ್ಲಿ ಒಲಿ ಸಂತಿಗೆ ಹೋಗಿ ಹೂವು ಮತ್ತೆಂತವಲ್ಲ,
ಹಾ ಹಾ, ಹೂವು ಯಾಕೋ?
ಹೂವು ಹಣ್ಣು ಮತ್ತ ಪಟಾಕ್ಷಿ.
ಹಾ, ಅಯ್ಯೋ, ಎಲ್ಲಿ ಸುತ್ತಾಡಿರ ಅಲ್ಲಿಗೆ ಬರ್ತೀಯಲ್ಲೋ.
ಅಯ್ಯೋ, ನಿನ್ನ ಹಣೆ ಬಾರ್ ಹಿಂಗಾಬಾರ್ದಾಗಿತ್ರೇ ನನ್ ನಡ್ದ. ಯಾರಿಗ ನೀ ಅನ್ಯಾಯ ಮಾಡ್ಲಾರ್ದ ನಿನಗ ಅನ್ಯಾಯ ಆಗತ್ತ ನೋಡ್ಕೊಂಡು ಹ್ಯಾಂಗ ಕುಂದ್ರಲ್ರೋ ನನ್ನ ಸರ್ದಾರ.
ಏನಾಯ್ತು?
ಏನಂತ ಹೇಳ, ನಿಮ್ಮ ಹೆಂಡತಿ ನಿಮ್ಮ ಮಿಸ್ಸಸ್ ಬರ್ಲಿಲ್ರಿ ನನ್ನಪ್ಪ.
ಮತ್ತೆ
ಮತ್ ನೀವು ಒಬ್ಬನ ತಂಡ್ಯಾಗ ತೊಡಿಸಿಂದ ಕೈ ಇಟ್ಟು ಮಕ್ಕೋಬೇಕಾತಲ್ರಿ ನನ್ನ ಕೂಸ. ಮತ್ ನಿನಗ ತಂಡೆ ಹತ್ತಾಗ ನನ್ನ ಕರಿ ಬ್ಯಾಡ, ಚಾದರ್ ಹೊಚ್ಚಾಕ್ರಿ. ಏ ಯವ್ವ, ನಾ ಎಂತ ಚಂದ ಬೆಳ್ಳೆ ಬೆಳ್ತಾನ ಪಟಾಕಿ ಸಾರಿಸ್ಬೇಕಂತ, ಆ ಪಟಾಕ್ಷಿ ನೀರಾಗ ತೋಸಂಗ ಆತಲ್ರಿ ನನ್ನ ಹಡ್ದ. ಮತ್ ನೀವು ಒಬ್ಬನ ಡಬ್ಬು ಮಕ್ಕೋಬೇಕಾತಲ್ರಿ. ಅಲಾಲೆ. ಏ ಯವ್ವ, ನನ್ನ ಹಣ್ಣುಗಳು ಇವನಿಗೆ ಹ್ಯಾಂಗಾರ ಮಾಡಿ ಸಮಾಧಾನ ಮಾಡ್ರಿ. ನನ್ನ ಹಣ್ಣುಗಳ ಇವನು ಕರ್ಕೊಂಡು ಹೋಗಿ ಒಂದು 90 ಕೂಡಿಸ್ರಿ, ಇಲ್ಲ ಅಂದ್ರೆ ಬೆಳ್ಳ ಬೆಳ್ತಾನ ಬಿಡುದಿಲ್ರಿ. ನಾನು ಹಡ್ದ. ಅವ್ವಾರ ಯಾಕೆ ಬರಲಿಲ್ಲ ಅಂತ ಕೇಳಾಕತ್ತೇನು ನನ್ನ ಕೂಸ.
ಅಯ್ಯೋ.
ಇವತ್ತ ಅವ್ವಾರ ಊರಾಗ ಜಾತ್ರೆ ಐತಂತ ಅಲ್ಲಿ ತೇರ್ ಎಳೆದ ಮೇಲೆ ಆಮೇಲೆ ನಿಂದು ತೇರ್ ಜಗತಾರಂತ್ರಿ ನನ್ನ ಕೂಸ. ಅಲ್ಲಿ ತೇರ್ ಜಗಕ್ಕ ದೊಡ್ಡ ಹಾಕಬೇಕ್ರಿ, ಇಲ್ಲಿ ನಿನ್ನ ತೇರ್ ಜಗಕ್ ಹಾಕಬ್ಯಾಡ್ರು ನನ್ ಹಡ್ದ.
ಏ ಏ ಮುಚ್ಚಲಿ, ಸತ್ತೋರ್ ಮುಂದೆ ಹಾಡಾಡಿ ಅತ್ತ ಹೇಳ್ತೀಯಲ್ಲ.
ಏನಾತ್ರು ಹಂಗಾಗೈತಲ್ರೋ ನಿನ್ನ ಹಣೆ ಬಾರ. ನಾನು ನಿನಗೆ ಬಡ್ಕೊಂಡೆ ದಾಡಿ ಬೋಳ್ಸು ಚುಸ್ತವ್ ಚುಸ್ತವ್ ಅಂದ್ರೆ ನಿನ್ ದಾಡಿ ಬೋಳ್ಸಿಲ್ಲಲ್ರೇ. ನನ್ನ ದಾಡಿಗೆ ಹೆದ್ರು ಓಡಿ ಹೋಗ್ಯಾಳೋ.
ಏ, ಯಾರು ಬಂದ್ರು ಮತ್ತೆ?
ಈಗ ಅವ್ರ ಅಪ್ಪಾರು ಬಂದಾರೆ ನನ್ನ ಹಡ್ದ.
ಅವನ್ ತಗೊಂಡು ನಾನೇನ್ ಮಾಡು?
ಇದೊಂದ್ ತಿಂಗಳು ಸೀಸನ್ ಅವಂದ್ರಾಗ ಮುಗಿಸ್ಕೊಂಡ್ಬಿಡು ನನ್ನ ಕೂಸ. ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರ ಇದ್ದಂಗ್ರಿ ನನ್ ಹಡ್ದ. ನಡಿತೈತೆ ಅನುಭವಿಸ್ರಿ.
ಏ, ಆ ಮುದುಕು ತಗೊಂಡು ನಾನೇನ್ ಮಾಡು? ಬಾಯಲ್ಲಿ ಹಲ್ಲ ಇಲ್ಲ ಅವನಿಗೆ.
ಅಲ್ಲಿ ಏನಾತು ಮೂಗೈತ್ರಿ ನನ್ನಪ್ಪ.
ಅವನ್ ತಗೊಂಡು ನೀನೇ ಹೋಗು.
ಈಗೇನ್ ಮಾಡ್ಬೇಕು?
ಹೋಗ್, ಅವ್ನು ಯಾವ ಬಸ್ಸಿಗೆ ಬಂದ ನೋಡು, ಅದ ಬಸ್ಸಿಗೆ ಹತ್ತಿ ವಾಪಸ್ ಕಳ್ತಾನೆ.
ನಿನ್ನ ಹಣೆ ಬಾರಕ್ಕೆ ಈ ರೂಟಿಗೆ ಬಸ್ ಬರುದಿಲ್ರಿ ನಾನ್ ಹಡ್ದ. ನಾವು ಬರ್ಬೇಕಾದ್ರೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬಂದೀವ್ರಿ ನನ್ನ.
ಅಲ್ಲಿ ಕಾರ್ ಐತೆ, ಆ ಕಾರ್ ತಗೊಂಡು ಹೋಗಿ ಬಿಟ್ಟು ಬರ್ರಿ ವಾಪಸ್. ಅವನು
ಇಲ್ಲ ಆಡ್ರಿ, ಅವಾರ್ ಬಂದಾರ
ಬಂದಾರ ಕಳ್ಳ ಹುಡುಗಾಟ ಮಾಡಿ.
ನೋಡ. ಅಪ್ಪಾರ್ ಬಂದ್ರ ವಾಪಸ್ ಹೊರಗಾಕ ಹೊರಗಾಕಂತ. ಅವಾರ್ ಬಂದ್ರ ಕಳ್ಳ ಏ ಕಳ್ಳ ಏ ಕಳ್ಳ ಭಾರಿ ಕಳ್ಳ ರಸಿಕ.
ನೀನು ಮದುವೆ ಮಾಡ್ಕೋ, ನಿನಗೆ ಅರ್ಥ ಆಗತ್ತೆ.
ಎಲ್ಲಿ ಅಕ್ಕಿ ಕಡೆ ತಾಳಿ ಕಟ್ಟದಾಗತ್ತ ಹಣೆ ಬಾರ. ಅಪ್ಪ ಇದೇನಿದು?
ಅದ ಬ್ಯಾಗು, ಸೂಟ್ ಕೇಸ್.
Bag bag.
ಹ್ಮ್ ಹ್ಮ್
ಅಪ್ಪ ನಮ್ಮ ಮನ್ಯಾಗ ಮೊದ್ಲಕ್ಕಿತ್ತಿದ್ದು ಜಾಂಗತಿ ಟ್ರಂಕ್. ನಮ್ಮಪ್ಪ ಟ್ರಂಕ್ ಅಂತಿದ್ದ, ನಮ್ಮವ್ವ ಸಂದಕ್ ಅಂತಿದ್ಲು, ನಾನು ಪೆಟ್ರಿಕ್ ಅಂತಿದ್ದೆ.
ಹ್ಮ್ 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 ಏ ಹ್ಮ್
ಹೌದು, ನಮ್ದಕ್ಕೆ ಒಂದಿರ್ತಾವ. ಈಕೇನು ಜೀಪು ಎರಡು ಕಡೆ ಜಗ್ಬೇಕಲ್ಲ.
ಅದು ಅವರ ಸಾಮಾನುಗಳು ಕಿಮ್ಮತ್ತಿನೂ ಇರ್ತಾವು. ಅದು ಯಾರು ಕಳುವು ಮಾಡಬಾರ್ದಂತ ಮೂರು ಮೂರು ಲಾಕ್ ಇರ್ತಾವ ಅದಕ್ಕೆ.
ಅವರ ಸಾಮಾನು
ಹ್ಮ್ ಏನಾಯ್ತು?
ಇಲ್ಲ, ನಾವು ಸುಳ ಮಗ ಅವ್ನಿಗೆ ಗೊತ್ತಾಗೋದಿಲ್ಲ ನನಗೆ.
ಏನ್ ತಿಳ್ಕೊಂಡು?
ಅದಕ್ಕೆ ಅವ್ರ ಸಾಮಾನ್ಯ ಕಿಮ್ಮತ್ತಿನ ಇರ್ತಾವ.
ಓ ಹಾ, ಅದಕ್ಕೆ ಮೂರ್ ಮೂರ್ ಲಾಕ್ ಇರ್ತದೆ.
ನೀ ಇಲ್ಲಾರ್ದಾಗ ಯಾರ ಕೈ ಆಡಿಸಿ ತೊಗೊಂಡು ಹೋಗ್ಬಾರ್ದು. ಚಂದಾಗೆಲ್ಲ ಹಾಕಿ ಮಾಡ್ಬೇಕದನ್ನ.
ಹಾ,
ಹಂಗಂದ್ರ ಆ ಕಡೆ ಈ ಕಡೆ ಜಗ್ಬೇಕು, ನಡಬರ್
ಜಾಗಬೇಕು, ನಡಬರ್ಕಿಂದ ಒತ್ತಬೇಕು.
ಆ ಕಡೆ ಈ ಕಡೆ ನಡಬರ್ಕ್ ಹಾಕಬೇಕು. ಚಲೋ ಐತ್ ನೋಡಪ್ಪ ಇದು ವ್ಯವಹಾರ. ಆ ಕಡೆ ಈ ಕಡೆ ನೀ ಜಗ್
ಹ್ಮ್.
ಓಟು ಹುರಿದ ಬೀಜನದವಲ್ಲ ಮರ ಇದೆ ಅವ್ರು ಹಾಕ್ತಾರ.
ಏ ಯಾಕ ನಮ್ದು ನಾವು ಹಾಕೋತೀವಿ, ನಿಮ್ಗೆ ಯಾಕೆ ಟೆನ್ಷನ್?
ಅದು ಹಂಗಂದ್ರೆ ಇವತ್ತು ಏನೈತಿ ನಿಂದು?
ಹೊಸ ಹೇಳ್ಬೇಕನು, ನಂದು ಪ್ರಥಮ ರಾತ್ರಿ ಐತಿ ಇವತ್ತು.
ಕರೆ ಹೇಳ, ಇಂಥವು ಏಸ್ ರಾತ್ರಿ ಆಗ್ಯಾವ ನೀನು. ಮೊದಲು ಲಕ್ಷ್ಮಕ್ಕ ಅಂತಿದ್ಲು, ಅವಾಗ ಪ್ರಥಮ ರಾತ್ರಿ ಆದ್ರ. ಮೊನ್ನೆ ಸಾಂಗ್ಲಿ ಕರ್ಕೊಂಡಾಗ ಇವತ್ತು ನಾನು ಪ್ರಥಮ ರಾತ್ರಿ ಐತ್ಲಿ ಹೊರ ಮಕ್ಕೋ ಅಂದ್ರ ಏಸ್ ರಾತ್ರಿ ಮಾಡ್ಕೊಳ್ಳ ನೀ.
ಏ
ಹಂಗಂದ್ರೆ ಇವತ್ತು ನನ್ನ ಜೋಡಿ ಮಕ್ಕೊಳುದಿಲ್ಲ, ಮತ್ತೆ ದಿನ ನನ್ನ ಜೋಡಿನ ಮಕ್ಕೊಂತಿದ್ದಿ.
ಇಲ್ಲ ಇಲ್ಲ, ಹಾ, ದಿನ ಒಬ್ಬನೇ ಇರ್ತಿದ್ದೆ. ಈಗ ಹೊಸದಾಗಿ ಮದುವೆ ಆಗಿ ನಿಮ್ಮ ಮೂವರು ಬಂದಾರ ಅಂದ್ಮ್ಯಾಗ ನಾನು ಬೆಡ್ರೂಮ್ನಾಗ ಮಕ್ಕೋತೀನಿ, ನೀ ಹಾಲ್ನ್ಯಾಗ ಮಕ್ಕೋ.
ನೀ ಹಾಲ್ನ ಮಕ್ಕೋ ಸಾಂಬಾರ್ನ ಮಕ್ಕೋ ಆಗೋದಿಲ್ಲ ನನಗ.
ಹಾಂ,
ನೀ ನನಗೆ ಮೈ ಮೇಲೆ ಕಾಲು ಹಾಕಿದಾಗ ನಂಗೆ ನಿದ್ದೆ ಹತ್ತದ.
ಹೇ ಯಾಕೆ ಸುಳ್ಳು ಮಾತಾಡ್ತೀವ? ಅಲ್ಲೋ ಪಲಂಗ್ ಮೇಲೆ ನಾನು ಮಕ್ಕೊಂಡಿರ್ತೀನಿ, ತಳಗ್ ನೀ ಮಕ್ಕೊಂಡಿರ್ತೀನಿ, ನಾ ಯಾವಾಗ ಬಂದು ನಿನ್ನ ಮ್ಯಾಗ ಕಾಲು ಹಾಕಿದ್ನು?
ನಿದ್ದೆಗನ್ನಾಗ ಕಳಕ್ ಬಿದ್ದಿರ್ತೀನಿ, ಗೊತ್ತಾಗಿರಂಗಿಲ್ಲ. ಇವತ್ತು ನೀ ನನ್ನ ಜೋಡಿನ ಮಕ್ಕೋಬೇಕು.
ಹಾಗೆಲ್ಲ ಆಗುದಿಲ್ಲ,
ನಂಗೆ ಮಕ್ಕೋ, ನಮ್ಗೆ ನಿದ್ದೆ ಹತ್ತದಿಲ್ಲ.
ಹಂಗೆಲ್ಲ ಹಠ ಮಾಡ್ಬಾರ್ದು,
ಇಲ್ಲಪ್ಪ, ನಮ್ಮ ನಿದ್ದೆ ನನ್ನ ಜೋಡಿನ ಮಕ್ಕೋಬೇಕು.
ಹಂಗೆಲ್ಲ ಹಠ ಮಾಡ್ಬಾರ್ದು.
ಹಂಗಲ್ಲ, ನಾ ಮಕ್ಕೋಬೇಕು.
ತೋ ಶಾಣೆ.
ಅಕಸ್ಮಾತ್ ನಾನು ಬಿಟ್ಟು ಬೇರೆ ಕಡೆ ಮಕ್ಕೊಂಡಿ ಅಂದ್ ನೋಡು, ನೀ ಇಬ್ರು ಮಕ್ಕೊಂಡಿದ್ರೆ ನಡ್ಬೇಕು ಒಂದು ನಾ ಸುಕೊಂಡ್ಬಿಡ್ತೀನಿ.
ಹ್ಮ್
ಏನು ಪುಣ್ಯ ಮಾಡ್ರು ಮಾರ ಇವ್ರಿಗೆ ಎರಡೆರಡು ರಾತ್ರಿ, ನಮ್ಮ ಮನೆ ಬರಕ್ ಒಂದು ಅರ್ಧ ರಾತ್ರಿ ಯಾರು ಬೇಡ.
ಹ್ಮ್ ಹ್ಮ್ ನೀ ಟೆನ್ಷನ್ ಯಾಕೆ ತಗೊಂತೀಯ? ಹಾ, ಮುಂದಿನ ವರ್ಷ ಅನ್ನೋದ್ರಾಗ ನಿನ್ನೂ ಮದುವೆ ಮಾಡಿ ನಿಂದು ಪ್ರಥಮ ರಾತ್ರಿ ಮಾಡಕಸ್ತೀವಿ.
ಅಂತ ಸಗಣಿ ತಿನ್ನೋ ಕೆಲಸನ ಮಾಡೋದಿಲ್ಲಪ್ಪ. ಆಯ್ತು ಬಿಡಪ್ಪ.
ಹ್ಮ್
ಅಂದ್ರೆ ಇವತ್ತಿಂದ ಅವ ಕಳ ಪಡಕ್ ಸಚ್ಚದ ಇವತ್ತ ಬೆಳ್ಳಿ ಅವ ಕಳ.
ಹೋಗ, ನನ್ನ ಬೆಡ್ರೂಮ್ನಾಗ ಇಡ ಹೋಗೋದು. ಹಾ ಹಾ ತಮ್ಮಂತಂದು. ನಮಸ್ಕಾರ ನಮಸ್ಕಾರ ಮಾವನವ್ರು.
ಆರಾಮದೀಪ, ಬೇಸದಿ, ಗಾವದಿ, ಪಾಡದಿ, ಟೀಕದಿ, ನಾವಂತರೂ ಆರಾಮದೀವಿ ನೋಡು.
ಹಾ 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 ರೀ ಮಾವನವ್ರಿ, ಈ ಎಲ್ಲಾ ಶಬ್ದಗಳ ಅರ್ಥ ಒಂದೇ.
ಎಲ್ಲ ಶಬ್ದ ಒಂದ.
ಹ್ಞೂ ರೀ.
ನಾ ಯಾಕೆ ಕೇಳ್ತೀನಿ ಹೇಳು?
ಯಾಕೆ?
ನಮ್ಮ ತಲೆಯಾಗ 12 ವಿಚಾರ.
ಹಾ ಅಡ್ಡಿಲ್ಲ.
ಎಲ್ದಳಪ್ಪ ನನ್ನ ಹಿರಿಯ ಮಗಳು?
ಏ ಒಳಗಡೆ ಇದ್ದಾರೆ, ಕರಿತೀನಿ.
ಕರಿ.
ಅದ್ಗೆ ಅದ್ಗೆ
ಬೇಸದಿವ, ಗಾವದಿ, ಪಾಡದಿ, ನಾವಂತರೂ ಆರಾಮದೀವಿ ನೋಡು.
ಎಲ್ಲಾನು ಒಂದೇ ಅರ್ಥಪ್ಪ.
ನಮ್ಮ ತಲೆಯಾಗ 12 ವಿಚಾರ.
ನಿಮ್ ಮಗಳೆಲ್ಲಿ?
ನಮ್ಮ ಮಗಳ ಬಂದಿಲ್ಲ ಆಕೆ, ಬಂದಾಳಂತೇಳಿ ನಾ ಮುಂದೆ ಬಂದೆ ನೋಡು.
ಹಾ, ಇಲ್ಲ.
ನಮ್ಮ ತಲೆಯಾಗ 12 ವಿಚಾರ. ಏ ಯವ್ವ ಮಗಳೇ, ಬಾ ಬಾವ. ಏ ಹಾದ್ರಗಿತ್ತಿ ಮುಳ್ಳದಾವಲೆ.
ಏನಪ್ಪಾ ಅಳ್ದಿರು? ನಿಮ್ಮ ಅಣ್ಣಾರ ಎಲ್ಲಿಗ್ಯಾರ?
ಹಾ, ಅಣ್ಣವ್ರು ಊರ್ಲಿಂದ ಬಂದಿದ್ದಾರೆ, ಒಳಗಡೆ ಇದ್ದಾರೆ, ಕರಿತೀನಿ.
ಬಂದಾರ? ಕರಿಯಪ್ಪ.
ಅಣ್ಣ ಅಣ್ಣ
ನಮಸ್ಕಾರ ಬೀಗರಿಗೆ.
ನಾ ಬೀಗ್ರ
ಆರಾಮದಿರಿ? ಬೇಸದಿರಿ? ಗಾಂವ್ ಅದಿರಿ? ಪಾಡದಿರಿ? ನಾವಂತರೂ ಆರಾಮದೀವಿ ನೋಡ್ರಿ.
ಯಾ ಬೋಸಡಿ ಮಗ ಕೇಳ ನಿನಗ? ಕೇಳಿದ್ರೆ ಚಪ್ಪಲ್ ಹೊಡಿನಿ. ನಮಗತೈತಿ. ಆರಾಮದಿರ, ಪಾಡದ್ರಿ, ಟೀಕ್ ಅದ್ರಿ, ಚಲೋ ಅದ್ರಿ, ಗಾವ್ ಅದ್ರಿ. ಯಾಕ
ನಮ್ಮ ತಲೆಯಾಗ 12 ವಿಚಾರ.
ನಮ್ಮ ತಲೆಯಾಗ 24 ವಿಚಾರ.
ಅಂದಂಗ ನಿಮ್ಮ ಊರ್ ಕಡೆ ಮಳಿ ಬಿಳಿ ಹೆಂಗೈತ್ರಿ?
ನಮ್ಮೂರ ಹತ್ರ ಮಳಿ ಇಲ್ಲ, ಬೆಳಿ ಎದ್ದು ಬಿಟ್ಟದು.
ಹ್ಮ್. ಆ? ಮಳಿ ಅದತ್ತ?
ಹೌದು, 12 ತಿಂಗಳು ನೀರಾವರಿ ನಮ್ದು ಜುನು ಜುನು ಅಂತಿರ್ತದ.
ಹೌದನ?
ಕಾಲಿಟ್ರೆ ಸಾಕು ಪುಸುಕು ನೋಡ್ಕೊಂಡ್ಬಿಡ್ತದ. ನಮ್ಮಲ್ಲಿ ಕಬ್ಬ ಬೆಳೆದಾವು, ಗಣಿಕೆ ನೋಡಿದ್ರೆ ಬಿಡುದಿಲ್ಲ ನೀವು.
ಹ್ಮ್. ಹಾ.
ಎತ್ತ ಲಂಬ, ಎತ್ತ ಪಿಂಡ, ಭಾರಿ ಗಣಿಕೆ ಅವು. ಎಲ್ಲಾರು 3 ತಿಂಗಳು ತಡದ್ರ ನಮ್ದು 1.5 ತಿಂಗಳು ಬರ್ತಾವ ಪೀಕ್. ಎತ್ತ ಲಂಬ ಎತ್ತ ಪಿಂಡ. ಎಲ್ಲಾ ಫ್ಯಾಕ್ಟ್ರಿ ಗಂಟೆ ಬಿದ್ದಾರೆ, ನಿಮ್ಮ ಕಬ್ಬು ನಮಗ ಕೊಡ್ರಿ, ನಮಗ ಕೊಡ್ರಿ, ಏನ್ ನಿಮ್ಮ ಕಬ್ಬು ಅಂದಂಗ. ನಿಮ್ದು ತೋಟ ಐತನ?
ಏ ನಮ್ಮದಿಲ್ಲೋ ಯಪ್ಪ.
ಹೊಲ ಇದ್ರೆ ಹೇಳ್ರಿ, ನಾ ಬಂದು ಬಿತ್ತೀವಿ.
ಏ ಬ್ಯಾಡ. ಅಂದಂಗ ಯಾವಾರ ಹೊಸ ನಾಟಕ ಬರ್ದೆ ಏನಪ್ಪ?
ರೀ ಮಾವನವ್ರೇ,
ಏ ಬರ್ದೆ ಹೊಸ ನಾಟಕ. ಏ ದೊಡ್ಡವ್ರು ಮಾತಾಡ್, ನಿಂದೇನು ಕಿರಿಕಿರಿ? ನಡಿ.
ಅಲ್ಲ
ಏ
ಏಯ್
ರೀ ಮನೆ ಮಾಲಕರು.
ಏಯ್ ನಡೆ.
ಏ ನಡಿ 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 ಬಸವ ನಡಿ. 5 ನಿಮಿಷ ಬಸ್ ಸ್ಟ್ಯಾಂಡ್ನಾಗ ಭಾಳ ತಿಳ್ತಿಂದ ನಾನು. 5 ನಿಮಿಷ ಹೋಗು ಹೋಗೋಗ, ಬೆಳೆ ಬೆಳೆದ ಪಟಾಕಿ ಸರ್ಸೋದೈತೆ, ಕುಂದ್ರೋಗ್ನಿ.
5 ನಿಮಿಷ.
ಯಾವತ್ತು ನಿಂದ ಗಿಚ್ಚಿಗಿಲ್ಲ ಅವ ಕಳ. ನಿಂದೇನ್ ತಿಂಡಿಯಪ್ಪ? ಅಥವಾ
ಯಾವಾರ ಹೊಸ ನಾಟಕ ಬರ್ದಿರಿ ಅಂತ ಕೇಳಿದೆ.
ಏ ಒಂದು 3 ನಾಟಕ ಬರ್ತೇನ್ರಿ.
ಮೂರ ಯಾವ್ಯಾವ್ರಿ?
ನೀ ಯಾರಿಗೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನಿ.
ನಾವೇನು ಮಂದಿಗೆ ಹುಟ್ಟಿವಿ ಏನ? ನಾವು ನಮ್ಮ ಅಪ್ಪ ಹುಟ್ಟಿವಿ. ಆದ್ರೂ ನೀ ಯಾರಿಗೆ ಹುಟ್ಟಿ?
ನಾ ನಮ್ಮ ಅಪ್ಪ ಹುಟ್ಟಿನು.
ಓ ನಾಟಕದ ಹೆಸರ ನೀ ಯಾರಿಗೆ ಹುಟ್ಟಿ?
ನಾಟಕದ ಹೆಸರ ಅಂದಂಗ ಎರಡನೇದ್ರಿ ಯಾವ್ದ್ರಿ?
ಅದು ಭಾರಿ ಐತಿ ಎರಡನೇದು, ಜೋತು ಬಿದ್ದ ಹಾವು.
ಆ
ಹಾ ಅಲ್ಲ, ಜೋತು ಬಿದ್ದ ಹಾವು, ಅದ್ರ ಅಪೋಸಿಟ್ ನಿಗರ್ ನಿಂತ ಮುಂಗುಲಿ.
ಹೌದಾ? ಮೂರನೇದು ಯಾವ್ದು?
ಮೂರದ್ ಭಾರಿ ಐತಿ, ಹಿಂದಿ ಐತ್ರಿ.
ಹ್ಮ್.
ಅಂಧೇರಿ ರಾತ್ ಮೇ ದಿಯಾ ತೆರೆ ಹಾತ್ ಮೇ.
ಏ ಏನ್ ನಾಟಕ ಬರ್ದಿರಿ?
ಅವನ
ಅಂದಂಗ ಇವನು ಯಾವ ಕಂಪ್ನಿ ಕೊಡ್ಬೇಕಂತ ಮಾಡ್ರಿ?
ಕೆಲವೊಂದು ಕಂಪನಿಗಳು ಕೊಡ್ಕೊಂತ ಮಾಡೀನಿ, ಆದ್ರೆ ಅವ್ರು ಆಡ್ತಾರಿಲ್ಲ ಗೊತ್ತಿಲ್ರಿ.
ಯಾಕ?
ಹಂಗಾಯ್ತು. ಇನ್ನೊಂದು ಬರ್ತೇನೆ ರೀ, ಭಾರಿ ನಾಟಕ, ಗಬ್ಬಿ ಹಿಡಿಸಾಳ ಶಬ್ಬಿ.
ಯಾವ್ದು? ಯಾವ್ದು?
ಇವತ್ತು ಕೈ ಕೊಟ್ಲ ಗಬ್ಬಿ.
ಆ ಚಲೋ ಆತ.
ಒಂದು 50 ರೂಪಾಯಿ ಇದ್ರೆ ಕೊಡ್ರಿ ಒಂದ್.
ಆ ಯಾರು ನೀವು?
ಓ ಮಾವನವ್ರು ಚಸ್ಮಾ ಹಾಕೊಂಡು ನೋಡ್ರಿ ಯಾರು ಅಂತ.
ಅನುಕೂಲ? ಏ ಮಾರೇ, ಇವ್ನ ಯಾಕೆ ಕಳ್ಸಿದ್ ನಾನು ಬಸ್ ಸ್ಟ್ಯಾಂಡ್ ಕರ್ಕೊಂಬರಕ?
ಯಾಕೆ ಏನ್ ಮಾಡಿ?
ಅಲ್ಲಿ 200 ರೂಪಾಯಿ ಕೇಳ್ತೇನೆ ನಾನು.
ಹೌದು, ಏನು ಸಾಮಾನು ವಜ್ಜಿದ್ದು ಮಾರ ನೀವು?
ಅಲ್ರಿ ಸಾವುಕಾರ, ಇವರು ನಿಮ್ಮ ಮಾವರ್ ಅಂತೀರಿ, ಅವ್ರಿಗೆ ನೆನಪಿನ ಶಕ್ತಿ ಇಲ್ಲ.
ಹಾ ಹಾ.
ದೋತ್ರ ಹಾಕೊಂಡ್ಬರ್ಬಿಟ್ಟು ಪ್ಯಾಂಟ್ ಹಾಕೊಂಬಂದಾರ. ನೆನಪರಿ ಮಗಳು ಕೊಟ್ಟಿದ್ರೆ ನೆನಪೈತಿಲ್ಲ ನೋಡ್ರಿ ಅವ್ರಿಗೆ. ಅವ್ರಿಗೆ ನೆನಪಿನ ಶಕ್ತಿ ಕಡಿಮೆ ಅದ.
ನಾವ್ ಯಾಕೆ ಹಂಗದೀವಿ ಹೇಳ? ನಾವ್ ಯಾಕೆ ಹಂಗದೀವಿ?
ಹೇಳು.
ನಮ್ಮ ತಲೆಯಾಗ 12 ವಿಚಾರ ಅದಾವ.
ಅದಕ್ಕೆ ಹಿಂಗಾಗೈತೆ ಅದು. ಅದಕ್ಕೆ ನೋಡು, ನಿಮ್ಮ ಮಕ್ಳು ಎಷ್ಟು ಅದಾರ್ರಿ?
ಮಕ್ಳ ಒಬ್ರ.
ಇದು ಗೊತ್ತೈತಿ, ಬ್ಯಾರೆದು ಗೊತ್ತಿಲ್ಲ. ಇನ್ನೊಂದು ಖಾಲಿ ಐತಿ, ಯಾವ್ದಾರ?
ಅಯ್ಯೋ,
ಯಾವ ಇಲ್ಲ.
ಅವಿಲ್ರಿ. ಚಾ ಕುಡಿತೀರಿ?
ತುಂಬ.
ಹಾ, ಚಾ ತಮ್ಮ.
ಆಗ ಸುಟ್ಟು ಹೇಳ್ತಾ ಇದ್ದೀನಿ, ಬೀಗ್ರೆ ಬೀಗ್ರೆ ನೋಡ್ರಿ ಅಂತ ಹೇಳಿ ನನಗೆ ಜಬಸ್ತೀರಾ?
ಯಾರೋ ಏನ ಕರ್ಸ್, ನಿಮ್ಮ ಅಣ್ಣ ಕರ್ಸ್.
ಕಸ್ಲೆ. ಅಣ್ಣ ಅಣ್ಣ,
ನಮಸ್ಕಾರ ಬೀಗ್ರಿ.
ಆರಾಮದೀಪ, ಬೇಸದಿ, ಗಾವದಿ, ಪಾಡದಿ, ಟೀಕದಿ, ನಾವಂತೂ ಆರಾಮದೀವಿ ನೋಡ.
ಬೀಗ್ರ ಇವೆಲ್ಲ ಒಂದರಿ ಇವು.
ಎಲ್ಲ ಒಂದ.
ಹ್ಮ್ ಹ್ಮ್ ಯಾಕೆ?
ಯಾಕೆ ಹೇಳು? ನಮ್ಮ ತಲೆಯಾಗ 12 ವಿಚಾರ.
ಹಾ, ಅಲ್ಲ, ಭಾಳ ದಿವ್ಸಕ್ಕೆ ಬಂದಿದ್ದೀರ. ಇವತ್ತು ನಾಳೆ 2 ದಿವಸ ಇದ್ದು ಹೋಗ್ರಲ್ಲ.
ಏ ಇರಕ್ ಬರಂಗಿಲ್ಲ.
ಯಾಕೆ?
ಇಲ್ಲಿಂತ್ರ ಬೆಂಗ್ಳೂರ್ಗೆ ಹೋಗ್ಬೇಕ್ ನಾ, ಅಲ್ಲಿ ಮೀಟಿಂಗ್ ಐತಿ.
ಹ್ಮ್ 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 ಮತ್ತೆ
ಗುಲ್ಬರ್ಗಾಗ ಬರ್ಬೇಕು, ಅಲ್ಲೇ ಸೆಟ್ಟಿಂಗ್ ಐತಿ. ಅದನ್ನ ಮುಗಿಸ್ಕೊಂಡು ಡೈರೆಕ್ಟ್ ಸಿರುಗುಪ್ಪಿ ಹೋಗ್ಬೇಕು, ಅಲ್ಲಿ ನಂದು ಕೆಲಸ ಐತಿ.
ಯಾಕ? ಕೆಲಸ ಐತಿ, ಹೋಲ್ ಬಿಡ್ರಿ. ಇಲ್ಲಿ ಮಟ್ಟ ಬಂದಿರಿ, ಚಾನಾರ ಕುಡುದ್ರಿ.
ಚಹಾ ಕುಡ್ದಿಲ್ಲ ಅಣ್ಣ? ಕುಡ್ದು ನಾನು ತಿಳ್ಕೊಂಡ ಮಾತಾಡಕತ್ತ ನೋನ.
ಯಾಕೆ?
ನಮ್ಮ ತಲೆಯಾಗ 12 ವಿಚಾರ.
ಚಾ ಅಚಾ ಅಚಾ
ಚಾ ಚಾ. ಏಯ್, ಮನಿ ಬಂದವ್ರಿಗೇನೋ ಚಾ ಕೇಳಿದ್ರೆ ಹಚ್ಚ ಹತ್ತಿಲ್ಲ.
ಚಾ ಅಚಾ.
ಏಯ್.
ಏ ಅನುಕೂಲ ಬರ್ರಿ. ಏ
ಪಾಪ ಒಂದ ಪೇಮೆಂಟ್ ನಾಲ್ಕು ನಾಲ್ಕು ಕೆಲಸ ಮಾಡ್ತಾನವ.
ಅವನ್ ತ್ರಾಸ ಅವ್ರಿಗೆ ಗೊತ್ತು. ಏ ಅಲ್ಲೋ, ನಮ್ ಮರ್ಯಾದೆ ಕಳಿಬೇಕಂತ ಮಾಡಿದ್ರೇನು?
ಯಾಕ್ರಿ?
ಅಲ್ಲೋ ಬೀಗರಿಗೆ ಹಚ್ಚ ಅಂತೀಯಲ್ಲೋ, ನೀನ ಅಂದಲ್ಲ.
ಯಾರಂದ್ರಿ? ಆಗ ಚಾ ಅಚಾ ಹೇ, ಚಾ ಅಚಾ ಹೇ ಅಂದೆ.
ಹಾ. ಏ ಅಲ್ಲೋ, ಈಗ ಆ ಚಾನ ಅವ್ರು ಕೊಳ್ಳಾರ್ದ ಕೊಟ್ಟೆ, ನೀನ್ ಕುಡಿದೆ, ಅವ್ರು ವಾಪಸ್ ಬಂದು ಕೇಳಿದ್ರೆ ಏನ್ ಕೊಡ್ತೀಯ?
ಅವ್ರು ವಾಪಸ್ ಬಂದು ಕೇಳಿದ್ರಿ.
ಯಾಕೆ?
ಅವ್ರ ತಲೆಗೆ 12 ವಿಚಾರ, ನಮ್ಮ ತಲೆಗೆ 24 ವಿಚಾರ. ಅವ್ರ ಅಂಕುರ್ ಚಾ ಕುಡಿದಿಲ್ಲ, ನೀ ಕುಡಿತಿದ್ದಿ.
ಹ್ಮ್ ಹ್ಮ್ ಹ್ಮ್
ಇವತ್ತಿನಿಂದ ಹಾಲಿನ ಸೀಸನ್ ಐತಿ, ಇವತ್ತು ಬೆಳ್ಳ ಕಳ್ಳ. ನೀ ಹಂಗಾರ ಚಾ ಕುಡಿಯಪ್ಪ, ಇದು ಪರದೇಶ ಐತಲ್ರಿ, ನಾನೇ ಕೊಡ್ತೀನಿ ಸಾಕಾರ.
ಹ್ಮ್ ಹ್ಮ್.
ಇವಳು ಈ ಮನೆಗೆ ಸೊಸೆ, ಇವಳು ನನ್ನ ತಮ್ಮನ ಹೆಂಡತಿ. ಮದುವೆಗೆ ಮುಂಚಿತವಾಗಿ ಎಷ್ಟೋ ಜನರ ತೋಳ್ತೆಕ್ಕೆಯಲ್ಲಿ ನಲಿದಾಡದ ಈ ಹೆಣ್ಣಿಗೆ ಈ ಮನೆಯ ಸೊಸೆಯ ಸ್ಥಾನವೇ? ಶಿವ ಶಿವ, ಬಸವರಾಜ, ಬಸವರಾಜ, ನಿನ್ನ ದೈವ ಬಹಳ ಕೆಟ್ಟದಿದೆಯಪ್ಪ, ಕೆಟ್ಟದಿದೆ, ಕೆಟ್ಟದಿದೆಯಪ್ಪ.